ಇವತ್ತು ಬಸಳೆ, ಬಸಳೆಯಿಂದ ಪದಾರ್ಥ ಅಲ್ಲ, ಇವತ್ತು ಬಸಳೆಯಿಂದ ಒಂದು ತಿಂಡಿ. ಬಸಳೆಗುಂಟಲ್ಲ ಬಾಳೆಯ ದಾರ ಬರ್ತದಲ್ಲ, ಅದನ್ನು ಕಟ್ಟಬೇಕು. ಇಲ್ಲಿ ನೋಡಿ, ಪ್ಲಾಸ್ಟಿಕ್ ಇದು ಕಟ್ಟಿದ್ದಾರೆ. ಇದರಲ್ಲಿ ಸೊಪ್ಪು ಎಲ್ಲವೂ ಬೇಕು, ದಂಟು ಎಲ್ಲ ಬೇಡ. ಹೂ ಬಂದಿದೆ ಬಸಳೆಯಲ್ಲಿ. ಆಯ್ತು, ಬಸಳೆ ಕಡಿಮೆ ಆಗ್ತಾ ಬಂತು. ಇನ್ನು ನವೆಂಬರ್ ಡಿಸೆಂಬರಲ್ಲಿ ಜಾಸ್ತಿ ಬರ್ತದೆ. ಈಗೆಲ್ಲ ಬಸಳೆ ಹೂ ಬಿಟ್ಟಿದೆ. ಬಸಳೆ ಕಟ್ ಮಾಡಿ ಕಟ್ ಮಾಡಿ ಎಲ್ಲ ಆಯಿತು. ಇಲ್ಲಿ ದಂಟು ಬೇರೆ ಇಟ್ಟಿದ್ದೇನೆ, ಹಾಗೆಯೇ ಅದರ ಸೊಪ್ಪು ಬೇರೆ ಇಟ್ಟಿದ್ದೇನೆ. ಇಲ್ಲಿ ಅಕ್ಕಿ ಗ್ರೈಂಡ್ ಮಾಡಲಿಕ್ಕೆ ಅಕ್ಕಿಯನ್ನು ನೆನೆ ಹಾಕಿದ್ದೇನೆ. ನಾನು ಯಾವ ಅಕ್ಕಿ ಹಾಕಿದ್ದೇನೆ ಅಂದರೆ, ಹೇಗೆ ಹಾಕಿದ್ದೇನೆ ಅಂದರೆ, ನಮ್ಮ ಊಟದಕ್ಕಿ ಅಂತ ಕುಚ್ಚಲಕ್ಕಿ, ಒಂದು ಲೋಟ ಕುಚ್ಚಲಕ್ಕಿಗೆ ಒಂದು ಲೋಟ ಬೆಳ್ತಿಗೆ ಅಕ್ಕಿಯನ್ನು ನೆನೆ ಹಾಕಿ ತೊಳೆದು ತಂದಿದ್ದೇನೆ. ಹೀಗಿದನ್ನು ಗಟ್ಟಿಯಾಗಿ ಗ್ರೈಂಡ್ ಮಾಡಬೇಕು. ಕೆಲವು ಮಿಕ್ಸಿಯಲ್ಲಿ ಗಟ್ಟಿ ಗ್ರೈಂಡ್ ಮಾಡಲಿಕ್ಕೆ ಆಗುದಿಲ್ಲ, ಹಾಗಿದ್ರೆ ಪರವಾಗಿಲ್ಲ, ಸ್ವಲ್ಪ ನೀರಾಗಿ ಗ್ರೈಂಡ್ ಮಾಡಿದರೆ ಸ್ವಲ್ಪ ಕೆಲಸ ಜಾಸ್ತಿ ಅಂತ ಅಷ್ಟೇ. ನಾನು ಕೂಡ ಇಲ್ಲಿ ಸ್ವಲ್ಪ ನೀರು ಸೇರಿಸಿಯೇ ಗ್ರೈಂಡ್ ಮಾಡ್ತೇನೆ, ಸ್ವಲ್ಪ ಉಪ್ಪು ಕೂಡ. ಈ ರೀತಿ ಹಿಟ್ಟನ್ನು ಗ್ರೈಂಡ್ ಮಾಡಿದ್ದೇನೆ. ಈಗ ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆಯನ್ನು ಹೀಗೆ ಹಾಕಿ ಅದನ್ನು ಫುಲ್ ಟರ್ನ್ ಫುಲ್ ಈ ರೀತಿ ಸ್ಪ್ರೆಡ್ ಮಾಡಿ ಎಲ್ಲ ಕಡೆಗೂ. ನಂತರ ಈ ಹಿಟ್ಟನ್ನು ಅದಕ್ಕೆ ಹಾಕುವ. ಸ್ವಲ್ಪ ಮಿಕ್ಸಿ ತೊಳೆದ ನೀರು ಕೂಡ ಸೇರಿಸಿ ಇದನ್ನು ಮಿಕ್ಸ್ ಮಾಡುವ. ನಾವು ಗಟ್ಟಿಯಾಗಿ ಗ್ರೈಂಡ್ ಮಾಡಿದರೆ ಈ ಒಂದು ಪ್ರಾಸೆಸ್ ನಮಗೆ ಇರುವುದಿಲ್ಲ. ಈಗ ಗ್ಯಾಸಲ್ಲಿಟ್ಟು ಈ ಹಿಟ್ಟನ್ನು ಸ್ವಲ್ಪ ಈ ರೀತಿ ತಿರುಗಿಸ್ತಾ ಇದ್ದರೆ ಒಂದು ಎರಡು ಎರಡು ಮೂರು ನಿಮಿಷದಲ್ಲಿ ಇದು ಹಿಟ್ಟು ತುಂಬ ಗಟ್ಟಿಯಾಗಿ ಬರ್ತದೆ. ಇಷ್ಟು ಗಟ್ಟಿ ಆಯಿತು, ಸಾಕು ನೋಡಿ. ಸ್ವಲ್ಪ ತಣ್ಣಗಾಗುವಾಗ ಇನ್ನೂ ಕೂಡ ಅದು ಗಟ್ಟಿ ಆಗ್ತದೆ. ಸಾಕು, ಗ್ಯಾಸ್ ಆಫ್ ಮಾಡುವ. ಈಗ ಇಲ್ಲಿ ಸ್ವಲ್ಪ ನೀರು ಬಿಸಿಯಾಗಲಿಕ್ಕೆ ಇಡ್ತಿದ್ದೇನೆ. ಈ ನೀರು ಸ್ವಲ್ಪ ಬಿಸಿಯಾಗಲಿ. ಒಂದಿಷ್ಟು ನೀರು ಇಟ್ಟಿದ್ದೇನೆ, ಅಂದಾಜಿಗೆ ಇಟ್ಟರೆ ಆಯಿತು. ಈಗ ಇಲ್ಲಿ ನೀರು ಬಿಸಿ ಆಗ್ತಾ ಬರುವಾಗ ಈ ಬಸಳೆಯ ದಂಟು ಉಂಟಲ್ಲ, ಅದನ್ನು ಹಾಕುವ. ನಾನಿಲ್ಲಿ ದಂಟು ಸ್ವಲ್ಪನೇ ಹಾಕುದು.
ಈ ದಂಡು ಹಾಕಿ ಒಂದು ಐದು ನಿಮಿಷ ಕುದಿ ಬರಲಿಕ್ಕೆ ಬಿಡುವ. ಈಗ ಇದು ಕುದೀತಾ ಇದೆ ನೋಡಿ, ಸ್ವಲ್ಪ ಬೇಯ್ತಾ ಬಂದಿದೆ. ಅಷ್ಟಾಗುವಾಗ ನಾವಿಲ್ಲಿ ಹಿಟ್ಟು ಗಟ್ಟಿ ಮಾಡಿಟ್ಟಿದ್ದೇವೆ, ಹಿಟ್ಟು ಅದರಿಂದ ಸಣ್ಣ ಸಣ್ಣ ಈ ರೀತಿ ಪುಂಡಿ ಮಾಡಿ ಇದಕ್ಕೆ ಹಾಕುವ. ನೀರು ಮೊದಲಿಗೆನೆ ಸ್ವಲ್ಪ ಜಾಸ್ತಿ ಇಡಬೇಕು, ಮತ್ತೆ ನೀರು ಹಾಕಿದರೆ ತಣ್ಣಗೆ ಆಗ್ತದೆ. ಒಮ್ಮೆ ಇಷ್ಟು ಪುಂಡಿ ಆಗುವಾಗ ಒಮ್ಮೆ ಮಿಕ್ಸ್ ಮಾಡಬೇಕು. ಮತ್ತು ಗ್ಯಾಸನ್ನು ಕೂಡ ಒಮ್ಮೆ ಹೈಯಲ್ಲಿ ಇಡಬೇಕು, ಮತ್ತು ಜಾಸ್ತಿ ಕುದಿಯುವಾಗ ಸ್ವಲ್ಪ ಲೋಗೆ ಹಾಕಬೇಕು. ಹಾಗೆ ಈಗ ಎಲ್ಲ ಪುಂಡಿ ಮಾಡಿ ಹಾಕಿದ ಮೇಲೆ ಒಮ್ಮೆ ಮೆಲ್ಲಕ್ಕೆ ಒಮ್ಮೆ ಮಿಕ್ಸ್ ಮಾಡುವ. ಮಿಕ್ಸ್ ಮಾಡಿ ಬಸಳೆ ಬೇಯಲಿಕ್ಕೆ ಉಪ್ಪು ಹಾಕುವ. ಬಸಳೆಗೆ ಬೇಕಾದಷ್ಟು ಮಾತ್ರ, ಹಿಟ್ಟಿಗೆ ಉಪ್ಪು ಹಾಕಿದ್ದೇವೆ. ಈಗ ಇನ್ನು ಐದು ನಿಮಿಷ ಬಸಳೆ ಬೇಯಲಿ. ಮುಚ್ಚಳ ಒಮ್ಮೆ ಮುಚ್ಚಿದ ನಂತರ ಸ್ವಲ್ಪ ಈ ರೀತಿ ಸೈಡಿಗೆ ಇಡಿ, ಯಾಕೆಂದರೆ ಉಕ್ಕಿಕೊಂಡು ಬರ್ತದೆ ಅದಕ್ಕೆ. ಈಗ ಅದು ಬೇಯ್ತಿರುವಾಗ ಒಂದು ಮಸಾಲೆ ರೆಡಿ ಮಾಡುವ. ಇಲ್ಲಿ ಒಂದು ಮೀಡಿಯಂ ಸೈಜ್ ಒಂದು ಇಡೀ ತೆಂಗಿನಕಾಯಿ ತಗೊಂಡಿದ್ದೇನೆ. ಅದಕ್ಕೆ ಬಸಳೆಗೆ ಸ್ವಲ್ಪ ತೆಂಗಿನಕಾಯಿ ಜಾಸ್ತಿ. ಈಗ ಖಾರಕ್ಕನುಸಾರವಾಗಿ ಮೆಣಸು, ಒಂದು ನಾಲ್ಕು ಉದ್ದ ಮೆಣಸು, ಹಾಗೆ ನಾಲ್ಕು ಗಿಡ್ಡ ಮೆಣಸು, ಒಂದೆಸಳು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಹುಳಿ, ಒಂದೆರಡು ಸ್ಪೂನಷ್ಟು ಕೊತ್ತಂಬರಿ, ಒಂದು ಸ್ಪೂನಷ್ಟು ಸಾಸಿವೆ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಸ್ವಲ್ಪ ಚಿಟಿಕೆಯಷ್ಟು ಅರಶಿನ ಕೂಡ ಸೇರಿಸಿ ಇದನ್ನು ಗ್ರೈಂಡ್ ಮಾಡಲಿಕ್ಕೆ ಮಸಾಲೆ. ಈಗ ಇದೊಂದು ಸ್ವಲ್ಪ ಬೇಯ್ತಾ ಬರುವಾಗ ಸ್ವಲ್ಪ ಬೇಯ್ತಾ ಬರಬೇಕು, ಒಂದು ಅರವತ್ತು ಎಪ್ಪತ್ತು ಪರ್ಸೆಂಟ್. ಆಗ ಕಟ್ ಮಾಡಿಟ್ಟಂಥ ಈ ಸೊಪ್ಪನ್ನು ಇದಕ್ಕೆ ಹಾಕುವ. ಹಾಕಿ ಮಿಕ್ಸ್ ಎಲ್ಲ ಮಾಡೋದು ಬೇಡ, ಹಾಗೇನೆ ಮುಚ್ಚಿ ಬೇಯಲಿಕ್ಕೆ ಬಿಡುವ. ಈಗ ಸೊಪ್ಪು ಕೂಡ ಬೆಂದಿದೆ. ಸೊಪ್ಪು ಬೇ ಹಾಕುವಾಗ ಒಂದು ಈರುಳ್ಳಿ ಕೂಡ ಕಟ್ ಮಾಡಿ ಹಾಕಿ ಆಯ್ತಾ, ಅದು ಒಳ್ಳೇದಾಗ್ತದೆ ಮಧ್ಯೆ ಮಧ್ಯೆ ತಿನ್ಲಿಕ್ಕೆ ಸಿಗುವಾಗ. ಈಗ ಗ್ರೈಂಡ್ ಮಾಡಿಟ್ಟ ಮಸಾಲವನ್ನು ಇದಕ್ಕೆ ಸೇರಿಸುವ. ಯಾ, ಇದು ಮಸಾಲ ಗ್ರೈಂಡರಲ್ಲಿ ಗ್ರೈಂಡ್ ಮಾಡಿದ್ರೆ ಒಳ್ಳೇದು, ನೈಸ್ ಆಗ್ತದೆ. ನಾನು ಅವಸರಕ್ಕೆ ಮತ್ತೆ ಇಲ್ಲಿ ಕರೆಂಟ್ ಇದು ಸ್ವಲ್ಪ, ನಾನು ಮಿಕ್ಸಿಯಲ್ಲೇ ಇಲ್ಲಿ ಗ್ರೈಂಡ್ ಮಾಡಿದ್ದೇನೆ, ಗ್ರೈಂಡರಲ್ಲೇ ಗ್ರೈಂಡ್ ಮಾಡಿದರೆ ಒಳ್ಳೇದು, ನೈಸ್ ಆಗ್ತದೆ ಮಸಾಲ. ಬಸಳೆಗೆ ಯಾವಾಗಲೂ ನೈಸ್ ಆಗಬೇಕು. ಈಗ ಎಲ್ಲ ಮಿಕ್ಸ್ ಕೊಡುವ, ಬೇಕಾದರೆ ನೋಡಿಕೊಂಡು ನೀರು ಹಾಕಿದರೆ ಆಯಿತು. ನನ್ನ ಪ್ರಕಾರ ಇದಕ್ಕೆ ನೀರು ಬೇಡ, ಉಪ್ಪೊಂದು ಚೆಕ್ ಮಾಡಿದರೆ ಆಯಿತು.
ಮುಚ್ಚಳ ಮುಚ್ಚಿ ಕುದಿ ಬರಲಿಕ್ಕೆ ಬಿಡುವ, ಒಳ್ಳೆ ಕುದಿ ಬರಲಿ. ನೋಡಿ, ಒಳ್ಳೆ ಕುದೀತಾ ಇದೆ, ಸಾಕು, ಗ್ಯಾಸ್ ಆಫ್ ಮಾಡುವ. ಇಷ್ಟೇ ಬಸಳೆ ಪುಂಡಿ. ಇನ್ನಿದಕ್ಕೆ ನಾನು ವಿಡಿಯೋಗೋಸ್ಕರ ಶೋ ಮಾಡಲಿಕ್ಕೆ ಒಂದು ಒಗ್ಗರಣೆ ಹಾಕಬೇಕು ಅಷ್ಟೇ, ಒಗ್ಗರಣೆ ಹಾಕಬೇಕು ಅಂತಿಲ್ಲ, ನನಗೆ ಗೊತ್ತಿಲ್ಲ ಇದಕ್ಕೆ ಒಗ್ಗರಣೆ ಎಲ್ಲ ಹಾಕುದು, ನಮಗೆ ಹಾಕ್ತಿರ್ಲಿಲ್ಲ, ಹಾಗಾಗಿ ನಾನು ಒಗ್ಗರಣೆ ಹಾಕುದಿಲ್ಲ. ನಿಮಗೆ ಬೇಕಾದರೆ ಒಗ್ಗರಣೆ ಹಾಕೊಳ್ಳಿ. ಇದು ಹಿಂದಿನ ದಿನ ರಾತ್ರಿ ಮಾಡಿ ಬೆಳಿಗ್ಗೆಗೆ ತಿನ್ಬೇಕು, ಅಥವಾ ಸ್ವಲ್ಪ ಗ್ಯಾಪ್ ಇಟ್ಟು ತಿನ್ಬೇಕು. ತಣ್ಣಗೆ ಆದ್ಮೇಲೆ ಎಲ್ಲ ಎಳ್ಕೊಂಡ್ಮೇಲೆ ತುಂಬ ಸೂಪರ್ ಆಗ್ತದೆ. ತಣ್ಣಗೆ ಸ್ವಲ್ಪ ತಣ್ಣಗೆ ಆಗ್ತಾ ಬರುವಾಗ ನೋಡಿ ಎಲ್ಲ ಎಳ್ಕೊಂಡು ಈ ರೀತಿ ಮಂದವಾಗಿ ಆಗ್ತದೆ. ಇನ್ನು ಸ್ವಲ್ಪ ಅದೇ ರಾತ್ರಿ ಮಾಡಿ ಬೆಳಿಗ್ಗೆ ತಿನ್ನುದಾದ್ರೆ ಈ ಮಸಾಲೆ ಎಲ್ಲ ತುಂಬ ಗಟ್ಟಿಯಾಗಿ ಬರ್ತದೆ.
ಜನಕ್ಲೆನ ಬಾಯಿ.